ಕೇರಳದ್ದು ತುಂಬ ಪಾಪ್ಯುಲರ್ ಮಿಲ್ಕ್ ಶೇಕ್ ಅದು, ಅವಿಲ್ ಮಿಲ್ಕ್ ಶೇಕ್ ಅಂತ ಹೇಳಿದರೆ. ಕೇರಳದ್ದು authentic ಯೂನಿಕ್ ಮಿಲ್ಕ್ ಶೇಕ್ ಅವಿಲ್. ಅಂತ ಒಂದು ಖುಷಿದ ವಿಷಯ ಅಂತ ಹೇಳಿದರೆ ನನ್ನ ಕನಸು ನನಸಾಗುವಂತಹ ಗಳಿಗೆ ಹತ್ರ ಬರ್ತಾ ಉಂಟು, ಗೊತ್ತುಂಟ? ಅದು ಎಂತ ಅಂತ ಹೇಳಿ ನಿಮಗೆ ನಾನು ಲಾಸ್ಟಿಗೆ ಹೇಳ್ತೇನೆ. ಸೊ ಕೊನೆ ತನಕ ಸಹ ನೋಡಿ. ನಮ್ಮ ಡೈಲಿ ರುಟೀನಲ್ಲಿ ನೀವೆಲ್ಲರೂ ಕೂಡ ಈ ಒಂದು ವಿಷಯವನ್ನು ಅಳವಡಿಸಿಕೊಳ್ಬಹುದು, ನಿಮ್ಮ ಕನಸು ನನಸಾಗಬೇಕು ಅಂತ ಇದ್ದರೆ. ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಇವತ್ತು ನೋಡಿ ನಾವಿಬ್ಬರು ಕೂಡ ನಮ್ಮ ಜವಾಬ್ದಾರಿಯನ್ನು, ಭಾರತೀಯ ಪ್ರಜೆಗಳಾಗಿ ನಮ್ಮ ಜವಾಬ್ದಾರಿಯನ್ನು ತುಂಬ ಚೆನ್ನಾಗಿ ನಿರ್ವಹಿಸಿ ಬಂದಿದ್ದೇವೆ. ನೀವು ಕೂಡ ಹಾಗೆ ಓಟೆಲ್ಲ ಹಾಕಿ ಬಂದಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಓಟ್ ಹಾಕಿದ ಮೇಲೇ ಇವತ್ತಿನ vlog ಸ್ಟಾರ್ಟ್ ಮಾಡಬೇಕು ಅನ್ನುವಂತಹ ಒಂದು ದೃಢ ಸಂಕಲ್ಪದೊಂದಿಗೆ vlog ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಬನ್ನಿ ಹೋಗುವ, ನಮ್ಮ ಮಾಮೂಲು ಕೆಲಸ ಉಂಟು ಈಗ ತುಂಬ, ಹೋಗುವ ಬನ್ನಿ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಇವತ್ತು ನಾವೀಗ ನೇರವಾಗಿ ಹೋಗ್ತಾ ಇದ್ದೇವೆ ನಮ್ಮ ಹಸುಗಳಿಗೆ ಮಧ್ಯಾಹ್ನದ ಹೊತ್ತಿನ ಭೋಜನ ವ್ಯವಸ್ಥೆಗಾಗಿ. ಹಾಗಾಗಿ ನೀವು ಬರ್ತೀರಾ? ಬೇಡಲ್ಲ, ತುಂಬ ಬಿಸಿಲುಂಟು. ನನ್ನ ಫೋನ್ ಉಂಟಲ್ಲ, ಇಷ್ಟು ಹೊತ್ತಿಗೆ ಹೊರಗೆ ಹೋದರೆ ಆಫ್ ಆಗಿ ಬಿಡ್ತದೆ. ಉಟ್ಟರದ್ದಿ ನಾವುಂಟಲ್ಲ ಸೋಫಾವನ್ನು ಇಲ್ಲಿ ಬಿಸಿಲಿಗೆ ಇಟ್ಟಿದ್ದೇವೆ, ಸ್ವಲ್ಪ ಬಿಸಿಲಿಗೆ ಇರಲಿ ಅಂತ ಹೇಳಿ. ಅದಕ್ಕೆ ಅವನಿಗೆ ಬೇಜಾರು, ಅದಕ್ಕೆ ಅವನು ಕೂಗ್ತಾ ಇದ್ದಾನೆ, ಜಾಯೇ ಅವನ ಸೋಫಾ ಸೆಟ್ ಇಲ್ಲ ಅಂತೆ. ಅವ ಅದರ ಮೇಲೆ ಇವತ್ತು ಇಷ್ಟು ದಿವಸ ಸಹ ತಪ್ಪಿಸ ಮಲಗಲಿಲ್ಲ ಆಯ್ತಾ, ಅದರ ಅಡಿಯಲ್ಲಿ ತಲೆ ಇಟ್ಟು ಮಲಗ್ತಾ ಇದ್ದ. ನೋಡಿ ಅವನಿಗೆ ಸಿಕ್ಕಾಪಟ್ಟೆ ಧಗೆ ಆಗ್ತಾ ಉಂಟು, ಬಿಸಿ ಆಗ್ತಾ ಉಂಟು ಪಾಪ. ಸೋಫಾ ಮಿತ್ತುಕೊಂಡ್ರು ಕಾ ಬೇತವರ ತೋಟಂಗ ಹೋತು ಬರ್ಕಂದು ಅವ ಆಯಾಗ ಭಯಂಕರ ಸೆಕೆ ಆಪಣ, ಆಯಾಗ ಮಂಡೆ ಇಡೀ ಬಿಸಿ ಅವನ್ ತಿಂಡು ಬಾಯಿಟ್ ಇಡೀ ಜೊಳ್ಳೆ ಅರಿತು ಅಂತಿಲ್ಲ ಪಾಪು. ಪಾಪ ಅವನು ಇಷ್ಟು ಸಹಿಸುವುದೇ ವಿಶೇಷ ಅಂತ ಈ ಸೆಕೆಯನ್ನು. ಈಗ ಇಲ್ಲಿ ನೋಡ್ಬೋದು, ನಾವು ಹಸುಗಳಿಗೆ ಅಕ್ಕಚ್ಚಿಕೊಳ್ಳಲಿಕ್ಕೆ ಬಂದಿದ್ದೇವೆ ಮಧ್ಯಾಹ್ನದ ಹೊತ್ತಿಗೆ. ಊಟ ಎಲ್ಲ ಹಾಕಿ ಬಂದದ್ದು ನಾವು. ಇನ್ನು ನಮ್ಮ ಮಧ್ಯಾಹ್ನದ ಊಟ ಎಲ್ಲ ಆಗಬೇಕಷ್ಟೇ. ಹಾಗೆ ಇವತ್ತು ಕೂಡ ಹಾಗೆ ಇವರನ್ನು ಸಂಜೆಯ ಹೊತ್ತೆ ತೋಟದಲ್ಲಿ ಕಟ್ಟುವ ಅಂತ ಇದ್ದೇನೆ. ಮಧ್ಯಾಹ್ನಕ್ಕೆ ಸಿಕ್ಕಾಪಟ್ಟೆ ಸೆಕೆ ಅಲ್ಲ, ಹಾಗೆ ಸಂಜೆಯ ಹೊತ್ತೆ ಕಟ್ಟುವ ಅಂತ ಹೇಳಿ ಇನ್ನು ಅಕ್ಕಚ್ಚಿ ಎಲ್ಲ ಕೊಟ್ಟು ಮನೆಗೆ ಹೋಗುದು. ಅಳ್ಳ ಬಂಜು ಸುಲೆ ಪಾಳೆ ಕಟ್ಟುದು ಪಾಪು. ಸೊ ನೋಡಿ ಇಲ್ಲಿ ಫೈನಲಿ ನನಗೆ ತಡೀಲಿಲ್ಲ ಆಯಿತಾ, ಇವರನ್ನು ಕರ್ಕೊಂಡು ಬಂದೆ ಇಲ್ಲಿ ಕಟ್ಟಲಿಕ್ಕೆ. ಒಬ್ಬರನ್ನು ಬಂದು ಕರ್ಕೊಂಡು ಕಟ್ಟಿ ಆಯಿತು, ಕರ್ಕೊಂಡು ಬಂದು ಇನ್ನು ಒಬ್ಬೊಬ್ಬರನ್ನು ಕರ್ಕೊಂಡು ಬರ್ತೇನೆ. ನನಗೆ ಪಾಪ ಕಾಣ್ತದೆ, ಇವರಿಗೆ ನಾನು ಎಂತ ಸಹ ಹಾಕದೆ ನಾನು ಹೇಗೆ ಊಟ ಮಾಡೋದು ಹೇಳಿ. ಸೊ ಬಂದು ಕಟ್ಟಿದ್ದೇನೆ, ಇನ್ನು ಉಳಿದವರನ್ನು ಸಹ ಕರ್ಕೊಂಡು ಬರ್ತೇನೆ. ನನ್ನ ಗಂಡ ಅಲ್ಲಿ ಅಕ್ಕಚ್ಚಿ ಕೊಡ್ತಾ ಇದ್ದಾರಲ್ಲ, ಅವರ ಹತ್ರ ಒಬ್ಬೊಬ್ಬರನ್ನೇ ಬಿಡಲಿಕ್ಕೆ ಹೇಳುವ, ನನಗೆ ಆಗ ಇಲ್ಲಿ ಸುಲಭ ಆಗ್ತದೆ. ಓಯ್ ಅವಳು ಅರ್ಕಚ್ಕೊಳ್ಳಿ ಅಕ್ಕನೇ ಬುಡ್ಪಾರ ಅವರಿಯವರಿಯಾನೆ.
ವಾರಿ ಜನ ಬುಡ್ಲೆ ಅಳೆಗಾನ ಬುಡ್ಲೆ ಅಳೆ ನಾಳೆ ಬರ್ಪಾಳು. ಹಾಂ, ಬಳ್ಳಿ ಸಮೇತ ಬುಡ್ಲೆ ಬೆತ್ತ ಏನು ಪಣ್ಪೆ ಐತು ಬೆತ್ತ ಕಂಜಿಗ್ಲೇನು ಬುಡ್ಲೆ ಬೆತ್ತ ಹಾಕ್ಲೆ ಎರಡು ಜನಕ್ಕೆ ಬಳ್ಳಿ ಚೇಂಜ್ ಅಂಪೋಡು. ಹಾಗೆ ಸುಲಭ ಆಯ್ತು 4 ಸರ್ತಿ ಹತ್ತಿ ಇಳಿಯುವುದಕ್ಕೆ. ವಾಕಿಂಗ್ ಆಗ್ತದೆ ಅಲ್ಲ. ಎಂತ ಸೋಂಬೇರಿ ಮಾರ್ರೆ, ಈ ಹೆಂಗಸೊಂದು ವೆಯ್ಟ್ ಲಾಸ್ ಮಾಡ್ಲಿಕ್ಕೆ ಉಂಟಾ ಅಲ್ಲ ನೀವು ಹೇಳ್ತೀರಲ್ಲ ನನಗೆ. ಬಲ ಬಲ ವರ್ಜ ಬಾ ಬಾ ಬಾ, ಏ ವರ್ಜ ಬಲ. ಅವಳು ಸಹ ನೋಡಿ ಅಂತ ಆಟ ಆಡಿಸುದು, ಅಲ್ಲಿ ಮೇಯುದು. ಅದು ಕಟ್ಟಿ ಹಾಕ್ತೇನಲ್ಲ, ಅದು ಇಷ್ಟ ಇಲ್ಲ ಅವರಿಗೆ, ಮೇಯ್ಲಿಕ್ಕೆ ಬಿಡಬೇಕು ಅಂತ ಭಾರಿ ಎಲ್ಲ ಕೆಣಿ ಕೆಣಿ ಕಿಂಗ್ಸ್ ಕೆಣಿ ಕಿಂಗ್ಸ್ ಹೇಳುದು. ಬಲ ಬಾ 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 ಬಾ. ಓ ಸ್ವಾಮಿಯೇ, ಅವರ ಬಲ ಮಾರೈತಿ ನೋಡಿ ಅಲ್ಲಿ ಕಾಣ್ತಾ ಇದ್ದಾಳ. ಹಾಂ, come on come on come on madam madam ಬಲೆ ದುವೇ ಸಾದಿಟ್ಟು ಮಾರೈತಿ ಅಳ್ಳ ಬತ್ತತ್ ನಾ ಬಲ ಬಲ ಇಂಚಿನ ಆತ್ಲ ಆಲೋಚನೆ ಅಂಪುಣ ಡ್ಯಾನ್ಸ್ ಅಂತ ಅಂತು ಬಲ ಕಾರ್ ತಡೆಕ್ ಬಳ್ಳಿ ಸಿಕ್ಕುಣ ಬಲ. ನೋಡಿ ಈಗ ಓಟಕ್ಕೆ ಇಡ್ತಾಳೆ. ಇಟ್ಲು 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 ಪೊಯ್ ಅಡೆ ಪೊಯ್ ಮಿತ್ತು ಪೊಯ್ ನಮ್ಮ ಮಿತ್ತು. ವರ್ಧನೊಂದು ಇವತ್ತು ಸಹ ಸುಲಭದಲ್ಲಿ ಆಯಿತು ಕಟ್ಟಲಿಕ್ಕೆ. ನಾನು ಇಡೀ ಓಡ್ತಾನ ಅಂತ ಎಣಿಸಿದೆ, ಪುಣ್ಯಕ್ಕೆ ನಿಂತ. ಅಷ್ಟಾದರೆ ಸಾಕು. ಸೊ ಇಲ್ಲಿ ನೋಡಿ ನಮ್ಮ ವೃಂದ ಇದ್ದಾಳೆ. ಹಾಗೆ ನೋಡಿ ತೋಟದ ಸುತ್ತ ಒಮ್ಮೆ ಕಣ್ಣಾಡಿಸಿದರೆ ನಿಮಗೆ ಎಲ್ಲರೂ ಸಹ ಕಾಣ್ತಾರೆ. ಸೊ ಎಲ್ಲರನ್ನು ಸಹ ಕಟ್ಟಿ ಆಯಿತು, ಇನ್ನು ಮನೆಗೆ ಹೋಗುವ. ಸೊ ನಮ್ಮ ವೆರಿ ಇಂಟ್ರೆಸ್ಟಿಂಗ್ ವಿಷಯ ಪೆಂಡಿಂಗ್ ಉಂಟು ನಿಮ್ಮ ಹತ್ರ ಶೇರ್ ಮಾಡಲಿಕ್ಕೆ. ಕೀಪ್ ವಾಚಿಂಗ್, ಹೋಗೋ ಬನ್ನಿ. ಓ ಇಕೊಳ್ಳಿ ಇವಳನ್ನು ಸಹ ಕಟ್ಟಿ ಹಾಕಿ ಆಯಿತು. ಓ ಮುಖ ಎಲ್ಲ ತೊಳ್ಕೊಂಡು ಒಳಗೆ ಬಂದಾಯಿತು. ಇಲ್ಲಿ ನೋಡಿ ಅವಿಲ್ ಮಿಲ್ಕ್ ಶೇಕ್ ಮಾಡಲಿಕ್ಕೆ. ಅವಿಲ್ ಮಿಲ್ಕ್ ಶೇಕ್ ಗೊತ್ತುಂಟಾ? ಕೇರಳದ್ದು ತುಂಬ ಪಾಪ್ಯುಲರ್ ಮಿಲ್ಕ್ ಶೇಕ್ ಅದು ಅವಿಲ್ ಮಿಲ್ಕ್ ಶೇಕ್ ಅಂತ ಹೇಳಿದರೆ. ಕೇರಳದ್ದು authentic unique milk shake avil, ಅವಲಕ್ಕಿಯಿಂದ ಮಾಡಿದಂತಹ ಒಂದು ತಿಕ್ಕಾದಂತಹ ರಸಾಯನ. ಇಂಗ್ರೀಡಿಯಂಟ್ ಇದು ಕಡಲೆ ಮತ್ತು ಫ್ರೈ ಮಾಡಿದಂತಹ ಅವಲಕ್ಕಿ, ಆಮೇಲೆ ಹಾಲು ಮಿಕ್ಸ್ ಮಾಡಿದಂತಹ ಬನಾನ. ಇದು ಆಲ್ರೆಡಿ ನಾನೆಲ್ಲ ಕ್ರಷ್ ಮಾಡಿ ಕೋಲ್ಡ್ ಮಾಡಿ ಇಟ್ಟಿದ್ದೇನೆ.
ಮಧ್ಯಾಹ್ನದ ಊಟ ಎಲ್ಲ ಆಯಿತು, ಅವಿಲ್ ಮಿಲ್ಕ್ ಶೇಕ್ ಕುಡಿದು ಆಯಿತು. ಈಗ ನಾವು ಆಗದಿಂದ ಬಹಳ ತಾಳ್ಮೆಯಿಂದ ಕಾಯ್ತಾ ಇದ್ದಂತಹ ಸಮಯ ಬಂದಿದೆ. ಅದುವೇ ನನ್ನ ಕನಸು ಬಹಳ ಸರಳವಾಗಿ ಸುಲಭವಾಗಿ ನನಸಾಗುವಂತಹ ಎಲ್ಲ ಅವಕಾಶಗಳು ಕೂಡ ಉಂಟು ಅಂತ ಹೇಳಿದ್ದದು. ಎಂತ ಅಂತ ಹೇಳುವುದಾದರೆ ನೋಡಿ, ಇದೆಂತ ಶುಂಠಿ. ಸೊ ನಮ್ಮ ದೇಹದಲ್ಲಿ, ನಮ್ಮ ಹೊಟ್ಟೆಯ ಭಾಗದಲ್ಲಿ ಎಷ್ಟು ಹಳೆಯ ಬೊಜ್ಜು ಇದ್ದರೆ ಕೂಡ ಈ ಶುಂಠಿ ಟೀ ಮಾಡೋದ್ರಿಂದ ನೀರಿನಂತೆ ಮಂಜಿನಂತೆ ಕರಗಿ ಹೋಗ್ತದಂತೆ. ಬಹಳ ಸುಲಭವಾಗಿ ನಮ್ಮ ವೆಯ್ಟ್ ಲಾಸ್ ಆಗ್ತದಂತೆ, ವೆಯ್ಟ್ ರೆಡ್ಯೂಸ್ ಆಗ್ತದಂತೆ. ಅದರ ಜೊತೆಗೆ ಈ ಶುಂಠಿದ್ದು ಒಂದು ಬೆನಿಫಿಟ್ಸ್ ನೀವು ಕೇಳಿದರೆ ಆಶ್ಚರ್ಯಚಕಿತರಾಗ್ತೀರ, ಆಯಿತಾ? ಯಾಕೆಂತ ಹೇಳಿದರೆ ನಾವು ನೋಡಿ ನಮ್ಮ ಡೈಲಿ ಲೈಫಲ್ಲಿ ಶುಂಠಿಯನ್ನು ಬಳಸುವುದೇ ಇಲ್ಲಲ್ಲ. ಕೇವಲ ಒಂದು ಗರಂ ಮಸಾಲೆದು ಏನಾದರೂ ಮಾಡಬೇಕಿದ್ರೆ, ಡಿಶಸ್ ಮಾಡಬೇಕಿದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇವೆ ಹೊರತು ಡೈಲಿ ಆಹಾರದಲ್ಲಿ ಇದನ್ನು ನಾವು ಬಿಟ್ಟು ಬಿಟ್ಟಿದ್ದೇವೆ. ನಮ್ಮ ಅಡುಗೆ ಕೋಣೆಯಿಂದ ಮಾಯವಾಗುತ್ತಿರುವಂತಹ ಆಹಾರದ ಪಟ್ಟಿಗಳಲ್ಲಿ ಇದು ಕೂಡ ಒಂದು ಸೇರ್ಪಡೆ. ಇದು ನಾವು ಡೈಲಿ ಸೇವನೆ ಮಾಡಬೇಕು. ಒಳ್ಳೆ ಮೆಣಸು, ಶುಂಠಿ, ಅರಶಿಣ ಮತ್ತು ಸಾಸಿವೆ ಡೈಲಿ ನಮ್ಮ ಆಹಾರ ರೂಪದಲ್ಲಿ ನಮ್ಮ ದೇಹಕ್ಕೆ ಹೋಗಲೇಬೇಕಾದಂತಹ ಕೆಲವು ಸ್ಪೈಸಸ್. ಸೊ ಇವತ್ತು ಈ ಶುಂಠಿಯಿಂದ ಏನೆಲ್ಲ ಬೆನಿಫಿಟ್ ಉಂಟು ಅಂತ ನೋಡುವ. ಮತ್ತು ಇದನ್ನು ನಾವು ಮೆಡಿಸಿನಲ್ ರೂಪದಲ್ಲಿ ಅಲ್ಲದೆ ಕೂಡ ಬಿಸಿನೀರಿನ ರೂಪದಲ್ಲಿ ಕೂಡ ಕುಡಿಬಹುದಂತೆ. ಯಾವುದೇ ರೀತಿಯ ಅಡ್ಡ ಪರಿಣಾಮಗಳಿಲ್ಲ ಅಂತೆ. ಇದರಿಂದ ಎಷ್ಟು ಪ್ರಯೋಜನ ಉಂಟು ಅಂತ ಹೇಳಿದರೆ, ಇದು ಆ್ಯಂಟಿ ಕ್ಯಾನ್ಸರಸ್, ಮತ್ತು ಗಂಟು ನೋವು, ಕಾಲಗಂಟು ನೋವು, ಮತ್ತು ಮಸಲ್ ಪೇಯ್ನ್ ಇದನ್ನೆಲ್ಲ ರೆಡ್ಯೂಸ್ ಮಾಡ್ತದಂತೆ. ಮತ್ತು ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಪ್ರಾಬ್ಲಮ್ಸ್ ಅಂತ ಇರ್ತದಲ್ಲ, ಕೊಲೊನ್ ಪ್ರಾಬ್ಲಮ್ಸ್, ಇದನ್ನೆಲ್ಲದು ರೆಡ್ಯೂಸ್ ಮಾಡ್ತದಂತೆ. ಅಯ್ಯೋ ರಾಮ, ಇದರದು ನಾನು ಬೆನಿಫಿಟ್ಸ್ ಹೇಳ್ತಾ ಹೋದರೆ ಕೇಳಲಿಕ್ಕೆ ಕಿವಿ ಸಾಕಾಗಲಿಕ್ಕಿಲ್ಲ, ಹೊತ್ತು ಸಾಕಾಗಲಿಕ್ಕಿಲ್ಲ ನನಗೆ ಹೇಳಲಿಕ್ಕೆ. ಸೊ ಮೇಯ್ನಾಗಿ ಇದರದ್ದು ಅಡ್ವಾಂಟೇಜ್ ನನಗೆ ಖುಷಿ ತಂದದೆ ಅಂತ ಹೇಳಿದರೆ, ಹೊಟ್ಟೆ ಭಾಗದಂತಹ ಬೊಜ್ಜನ್ನು ಇದು ಮಂಜಿನಂತೆ ಕರಗಿಸುತ್ತದೆ. <laughs> ನಮ್ಮಂತಹ ಉದಾಸೀನದ ಮಾರಿಗಳಿಗೆ ಉಂಟಲ್ಲ ಬೆಸ್ಟ್ ಇದು. ಸೊ ವೆಯ್ಟ್ ರೆಡ್ಯೂಸ್ ಮಾಡಲಿಕ್ಕೆ ತುಂಬ ಒಳ್ಳೆಯದಂತೆ. ಮತ್ತು ನಮ್ಮ ಜೀರ್ಣಕ್ರಿಯೆಯನ್ನು ಕೂಡ ಒಳ್ಳೇದು ಮಾಡ್ತದೆ. ಮತ್ತು ನಿಮಗೆ ಗೊತ್ತುಂಟಲ್ಲ, ಕಫ ಇದಕ್ಕೆಲ್ಲ ತುಂಬ ಒಳ್ಳೆಯದು ಅಂತ ಹೇಳಿ. ಅದು ಅಲ್ಲದೆ ಈಗ ಇದು ಗೊತ್ತಾಗಿದೆ ಅಂತ ಹೇಳಿದರೆ ಶುಗರ್ಗೆ ಸಹ ಒಳ್ಳೆಯದು, ಮತ್ತು ಗಂಟು ನೋವುಗಳಿಗೆ ಒಳ್ಳೆಯದು, ಮಸಲ್ ನೋವುಗಳಿಗೆ ಒಳ್ಳೆಯದು. ಇನ್ನು ಏನೇನೆಲ್ಲ ಉಂಟು ಅಂತ ಹೇಳಿ ಈ ಶುಂಠಿ ಟೀ ಮಾಡ್ತಾ ಮಾಡ್ತಾ ನಾವು ಮಾತನಾಡೋಣ ಬನ್ನಿ ಹಾಗಾದರೆ.
ಎಂತ ಗೊತ್ತಿಲ್ಲ, ಒಂದು ಗಮ್ಮತ್ತಾಯ್ತಾ. ನಾನು ಮತ್ತು ಹಸ್ಬೆಂಡ್ ಇಲ್ಲಿ ಕಾಲು ಉದ್ದ ಇಟ್ಟು ಕೂತ್ಕೊಂಡಿದ್ದೇವೆ. ನನ್ನ ಕಾಲು ನೆಲಕ್ಕೆ ತಾಗುದೇ ಇಲ್ಲ, ಅವರ ಕಾಲು ನೆಲಕ್ಕೆ ತಾಗ್ತಾ ಉಂಟು ಅಂತ. ನಿಮ್ಮದು ಸಹ ಹಾಗೆ ಆಗ್ತದ ಅಂತ ನೋಡಿ ನನಗೆ ಕಾಮೆಂಟ್ ಮಾಡಿ. ಅದು ಒಳ್ಳೆ ಮಕ್ಕರು ಉಂಟು, ಇದೊಂದು ಕಾಮಿಡಿ ಉಂಟು, ತೋರಿಸ್ತೇನೆ ನೋಡಿ. ಈಗೊಳ್ಳಿ, ಈಗ ನನ್ನ ಕಾಲು ನೋಡಿ, ನನ್ನ ಈ ಫುಟ್ ಇಷ್ಟೇ ನೆಲಕ್ಕೆ ನಾನೀಗ ಹೀಗೆ ಬಲವಂತವಾಗಿ ತಾಗಿಸ್ಬೇಕಷ್ಟೇ ನೋಡಿ. ಎರಡು ಬದಿ ನಾನು ಹೀಗೆ ಕೂತ್ಕೊಂಡ್ರೆ ಇಷ್ಟೇ ನೋಡಿ. ಅದೇ ನನ್ನ ಇವರದ್ದು ಕಾಲು ನೋಡಿ, ಫುಲ್ ನೆಲಕ್ಕೆ ಬಿದ್ದುಂಟು, ನಂದು ಹಾಗೆ ಬೀಳುವುದೇ ಇಲ್ಲ. ಏನೋ ಸೋಜಲ ಇರ ಈ ಸೈಡ್. ಈಗೊಳ್ಳಿ ಈ ಬದಿಯಿಂದ ನೋಡಿ, ಈಗ ನನ್ನ ಕಾಲು ಇಷ್ಟೇ. ನಾನು ಹೇಗೆ ಕೂತ್ಕೊಂಡ್ರೆ ಸಹ ಅಷ್ಟೇ, ಹೀಗೆ ಹೀಗೆ ನಾನು ಬಲವಂತವಾಗಿ ಹೀಗೆ ಇಡಬೇಕಷ್ಟೇ ಅಲ್ಲದೆ ನೆಲದ ಮೇಲೆ ನನ್ನ ಕಾಲು ಇರುವುದೇ ಇಲ್ಲ ಎರಡು ಸಹ. ಹೀಗೆ ನೋಡಿ, ಸ್ಟ್ರೈಟ್ ಸ್ಟ್ರೈಟ್ ನನ್ನ ಕಾಲು ಆಯ್ತಾ. ಇವ್ರದ್ದು ಹೇಗೆ ಅಂತ ಹೀಗೆ ಬೀಳುದು? ಈಗ ಸರಿ ಇಲ್ಲ ನೋಡೋರು. ಈಗ ಬಲವಂತ ಪುಣತ್ತದ ಅಂಚನೆ ಆಯ್ತಾ?
ಒಂದು.
ಅವಿಂಚೆ ನನ್ನ ಕಾಲಲ್ಲಿ ಈಕೊಳ್ಳಿ ಹೀಗೆ ಗ್ಯಾಪ್ ಉಂಟು. ಈಗೊಳ್ಳಿ ಇವರ ಕಾಲಲ್ಲಿ ಆಚಿಂದ ಈಚೆಗೆ ಗ್ಯಾಪೇ ಇಲ್ಲ, ಅದೆಂತ ಹಾಗೆ? ಈಗೊಳ್ಳಿ ನನ್ನ ಹೀಗೆ ಬೆರಳು ಕಾಣುದು, ಈಗೊಳ್ಳಿ ನನ್ನ ಕಾಲಿನ ಎಡೆಯಿಂದ ಬೆರಳು ಕಾಣ್ತದೆ. ಇವರದ್ದು ಹೋಗುದೇ ಇಲ್ಲ ಆಚೆಗೆ, ಫುಲ್ ನೆಲಕ್ಕೆ ಪಚಕ್ಕ ಅಂಟಿಕೊಂಡುಂಟು. ಅದೆಂತ ಹಾಗೆ? ಯಾರ ಕಾಲು ಡಿಫೆಕ್ಟ್ ಆಗಾದ್ರೆ ಈಗ ನನ್ನ ಕಾಲ, ನನ್ನ ಗಂಡನ ಕಾಲ. ಸ್ಟ್ರೈಟ್ ಇಡ್ಲೆ ಕಾಲು, ಸ್ಟ್ರೈಟ್ ಇಡ್ಲೆ, ಸ್ಟ್ರೈಟ್, ಹಾಂ ಅಂಚೆ ಇಡ್ಲೆ, ಬುಡ್ಲೈತೆ ನಾರ್ಮಲ್ ಲೂಸ್ ಬುಡ್ಲೆ. ನೇಟೆ ಗಮ್ಮತ್ತಿಂಡು. ginger tea ವೆಯ್ಟ್ ಲಾಸ್ಗೆ ಹೇಗೆ ನಾವು ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ನೋಡುವ. 1 ಟೇಬಲ್ ಸ್ಪೂನ್ಗೆ ಆಗುವಷ್ಟು ಜಿಂಜರನ್ನು ನಾವು ಗ್ರೇಟ್ ಮಾಡಿ ತಗೊಳ್ಬೇಕು. ಆಮೇಲೆ 2 ಗ್ಲಾಸ್ ನೀರು ತಗೊಳ್ಬೇಕು. ಸೊ 2 ಗ್ಲಾಸ್ ನೀರನ್ನು ನಾವು ಕುದಿಸಿಕೊಂಡು ಆದ ಮೇಲೆ ಆಫ್ ಮಾಡಿ ಗ್ರೇಟ್ ಮಾಡಿಟ್ಟಂತಹ ಜಿಂಜರನ್ನು ಅದಕ್ಕೆ ಮಿಕ್ಸ್ ಮಾಡಿ ಮುಚ್ಚಿಡಬೇಕು. ಒಬ್ಬ ವ್ಯಕ್ತಿಗೆ 3ರಿಂದ 4 ಸೆಂಟಿಮೀಟರ್ ಉದ್ದ ಇರುವಂತಹ ಶುಂಠಿ ಸಾಕು. ಕುದಿಯುತ್ತಿರೋ ನೀರನ್ನು ಆಫ್ ಮಾಡಿದ ಮೇಲೆ ಜಜ್ಜಿದ ಅಥವಾ ತುರಿದಂತಹ ಶುಂಠಿಯೇ 1 ಟೇಬಲ್ ಸ್ಪೂನ್ನಷ್ಟು ಆ 2 ಗ್ಲಾಸ್ ನೀರಿಗೆ ಹಾಕಿ ನಾವು 30 ನಿಮಿಷಗಳ ಕಾಲ ಮುಚ್ಚಿಡಬೇಕು. 1 ಟೇಬಲ್ ಸ್ಪೂನ್ನಷ್ಟು ಗ್ರೇಟ್ ಮಾಡಿದಂತಹ ಶುಂಠಿಯನ್ನು ನಾವು 2 ಗ್ಲಾಸ್ ಕುದಿಯುತ್ತಿರುವ ನೀರಿಗೆ ಹಾಕಿ ಗ್ಯಾಸ್ ಆಫ್ ಮಾಡಿ ಮುಚ್ಚಿಡಬೇಕು. 30 ನಿಮಿಷಗಳ ಬಳಿಕ ಅದು ಕುಡಿಯಲು ಸಿದ್ಧವಾಗಿರ್ತದೆ. ಇದನ್ನು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅಥವಾ ಊಟಕ್ಕಿಂತ ಅರ್ಧ ಗಂಟೆ ಮೊದಲು ಅಥವಾ ಊಟದ ನಂತರ ಅರ್ಧ ಗಂಟೆ. ಈ ಶುಂಠಿ ಕಷಾಯಕ್ಕೆ ನಾವು ಲಿಂಬೆ ಹುಳಿ ಹಿಂಡಿ ಸಹ ಕುಡಿಬಹುದು, ಮತ್ತು ಜೇನುತುಪ್ಪ ಸೇರಿಸಿ ಕೂಡ ಕುಡಿಬಹುದು. ಇದು ನಮಗೆ ಬೆಸ್ಟ್ ರಿಸಲ್ಟಿಗೆ ಬೆಳಿಗ್ಗೆ ಎಂಪ್ಟಿ ಸ್ಟಮಕ್, ಮಧ್ಯಾಹ್ನ ಊಟದ ಬಳಿಕ ಮತ್ತು ರಾತ್ರಿ ಮಲಗುವ ಮೊದಲು ಕುಡಿಯುವುದು ಅತ್ಯುತ್ತಮ ಅಂತ ಹೇಳ್ತಾರೆ. ವೆಯ್ಟ್ ಲಾಸ್ ಪರ್ಪಸ್ಸಿಗೆ ಮತ್ತು ಬ್ಲಡ್ ಶುಗರ್ ಕಡಿಮೆ ಮಾಡಲಿಕ್ಕೆ ಹಾಗೆ ತುಂಬ ಬೆನಿಫಿಟ್ ಉಂಟಲ್ಲ.
ಅದಕ್ಕಾಗಿ ಈಗ ನಾನಿಲ್ಲಿ ಮುಖ್ಯವಾಗಿ ತೋರಿಸ್ತಾ ಇರುವುದು ವೆಯ್ಟ್ ಲಾಸ್ ಪರ್ಪಸ್ಸಿಗೆ ಮತ್ತು ಹೊಟ್ಟೆಯ ಸುತ್ತ ಇರುವಂತಹ ಬೊಜ್ಜು ಕರಗಿಸಲಿಕ್ಕೆ. ಸೊ ಈಗ ಸಂಜೆಯ ಹೊತ್ತು ನಾನು ginger tea ಯನ್ನು ಕುಡಿತಾ ಇದ್ದೇನೆ. ಇದು ಸ್ವಲ್ಪ ಬಿಸಿ ಇರುವ ಹಾಗೆ ನಾನು ಯೂಸ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಇದು ಬಿಸಿನೀರು ನಾವು ಕುಡಿದ್ರೆ ಎಷ್ಟು ಒಳ್ಳೆಯದು, ಹಾಗೆ ಇದು ಕೂಡ ನಮಗೆ ಆರೋಗ್ಯಕ್ಕೆ ತುಂಬ ಲಾಭಕಾರಿಯಾಗಿದೆ. ಹಾಗಾಗಿ ಬನ್ನಿ ಕುಡಿಯುವ, ಟೇಸ್ಟ್ ಹೇಗೆ ಉಂಟು ಅಂತ ಹೇಳ್ತೇನೆ. ನನಗೆ ಇದರಲ್ಲಿ 2 ಗ್ಲಾಸ್ ಆಗಿದೆ. ಸೊ ಒಂದು ಗ್ಲಾಸ್ ಈಗ ಕುಡಿತೇನೆ, ಒಂದು ಗ್ಲಾಸ್ ರಾತ್ರಿ ಮಲಗುವ ಮುನ್ನ ಕುಡಿತೇನೆ. ಜಿಂಜರ್ ಸ್ವಲ್ಪ ಕಹಿ ಅಲ್ಲ, ಮತ್ತು ಸ್ವಲ್ಪ ಖಾರ ಸಹ, ಬಟ್ ಪರವಾಗಿಲ್ಲ. ನನಗೆ ಸಣ್ಣದಿರುವಾಗ ಉಂಟಲ್ಲ ಜಿಂಜರ್ ಅಂದರೆ ಇಷ್ಟವೇ ಅಲ್ಲ ಅಂತ, ನನಗೆ ಅದಕ್ಕೋಸ್ಕರವೇ ಸಜ್ಜಿಗೆ ಅನ್ನೋದು ಇಷ್ಟ ಇರಲಿಲ್ಲ. ಸಜ್ಜಿಗೆ ಮಾಡುವಾಗ ಅದಕ್ಕೆ ಇದು ಹಾಕಿ ಹಾಕ್ತಾರಲ್ಲ ಶುಂಠಿ, ಅದಕ್ಕೋಸ್ಕರ ನನಗೆ ಸಜ್ಜಿಗೆ ಅಂದರೆ ಆಗ್ತಾ ಇರಲಿಲ್ಲ. ಸೊ ಚಿಯರ್ಸ್. ಹಾಗೆ ಇವತ್ತಿನ ಈ video ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನನ್ನ ಕನಸು ನನಸು ಮಾಡುವಂತಹ ಸರಳ ಸೂತ್ರ ಹೇಗೆ ಅಂತ ನಿಮಗೆಲ್ಲ ಗೊತ್ತಾಯ್ತಲ್ಲ, ಶೇರ್ ಮಾಡಿದ್ದೇನೆ, ನಾನು ಅದನ್ನು ಅಳವಡಿಸಿಕೊಂಡು ಕೂಡ ಇದ್ದೇನೆ. ಸೊ ನಾನು ಈ ginger tea ಕುಡಿಲಿಕ್ಕೆ ಸ್ಟಾರ್ಟ್ ಮಾಡುವಾಗ ನನ್ನ ವೆಯ್ಟ್ ಇದ್ದದ್ದು 74 kg. So without any hard exercise ginger tea ಕುಡಿದು ನನ್ನ ಸ್ಟಬರ್ನ್ ಬೆಲಿ ಫ್ಯಾಟ್ ಎಷ್ಟು ಕಡಿಮೆ ಆಗ್ತದೆ ಅಂತ ಹೇಳಿ ನೋಡುವ ನಾವು. <laughs> ಟೋಟಲ್ ವೆಯ್ಟ್ ಎಷ್ಟು ಕಡಿಮೆ ಆಗ್ತದೆ ಅಂತ ಹೇಳಿ ನೋಡುವ. ಹಾಗೇ ಇವತ್ತಿನ ಈ video ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಸಂಜೆ ಆಗುವಾಗ ನಮ್ಗೆ ಎಂತ ಇದು ಗೊತ್ತುಂಟ, ಟ್ಯಾಂಕಿಗೆ ನೀರು ಬಿಟ್ಟು ಅರ್ಧ ಗಂಟೆ ಆಗುವಾಗ ಪುನಃ ಟ್ಯಾಂಕಿಯಲ್ಲಿ ನೀರಿಲ್ಲ. ಎಂತ ನೋಡಿದರೆ ಹಿಂದಿನ ಬದಿ ಹೂವಿನ ಗಿಡಕ್ಕೆ ಬಿಡುವ ಪೈಪ್ ಉಂಟಲ್ಲ, ದೊಡ್ಡ ಪೈಪ್, ಅದರಲ್ಲಿ ನೀರು ಹೋಗ್ತಾನೆ ಇತ್ತು ಅಂತ. ಹಾಗೆ ನನಗೆ video ಎಂಡ್ ಮಾಡಲಿಕ್ಕೆ ಆಗಲೇ ಇಲ್ಲ. ಸೊ ಇದು ಮರುದಿವಸ ನಾನೀಗ ಸಂಜೆ ಎಡಿಟಿಂಗ್ ಮಾಡುವಾಗ ನೋಡಿ video ಎಂಡ್ ಮಾಡ್ತಾ ಇದ್ದೇನೆ. ಹಾಗೆ ನಿಮಗೆ ಈ video ಖಂಡಿತ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ನನಗೆ ಎಷ್ಟು ಬೇಸರ ಆಗ್ತದೆ ಗೊತ್ತಾ, ನನ್ನ ಒಂದು ವಿಡಿಯೋದ ವ್ಯೂಸು ಹೆಚ್ಚಾಗುವುದಿಲ್ಲ ಅಂತ ಹೇಳಿದರೆ ಎಂತ ಇದು. ಒಂದು ಬೆಳಿಗ್ಗೆ ನಾನು ಅಪ್ಲೋಡ್ ಮಾಡಿದರೆ ಈಗ ಇವತ್ತು ಮಾಡಿದ ವಿಡಿಯೋಗೆ 400 ಇದು ವ್ಯೂಸ್ ಆಗಿದೆ ಅಷ್ಟೇ. ನನಗೆ ಬೇಕಾ YouTube? ಭಯಂಕರ ಬೇಸರ ಆಗ್ತದೆ. ಅಂದರೆ ರೆಕಮೆಂಡೇಶನೇ ಹೋಗುವುದಿಲ್ಲ ಅಂತ ಭಾರಿ ಬೇಸರ ಆಗ್ತಾ ಉಂಟು. ಎಂತ ನನ್ನದು ಫಾಲ್ಟ್ ಅಂತ ಗೊತ್ತಾಗೋದಿಲ್ಲ ನನಗೆ. ಹಾಗೆ ಇರಲಿ, ಇಂತಹ ಬೇಸರಗಳೇ ಮುಂದಿನ ನಮ್ಮ ವಿಜಯದ ಪತಾಕೆ ಹಾರಿಸಲಿಕ್ಕೆ ಒಂದು ಸ್ಫೂರ್ತಿ. ಸೊ ಇವತ್ತಿನ video ಎಂಡ್ ಮಾಡ್ತೇನೆ. Thank you for watching. Take care. Bye bye. Stay happy, healthy and fit. Jai Shriram.